ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, RamyaPrasad ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನೊಂದು ಮನೆ ಮದ್ದನ್ನು ತಂದಿದ್ದೀನಿ. ಹೌದು, ಇವತ್ತಿನ ಜನ್ರೇಷನನ್ನು ಹೆಚ್ಚಾಗಿ ಕಾಡ್ತಾ ಇರುವಂಥ ಮೋಸ್ಟ್ ಕಾಮನ್ ಪ್ರಾಬ್ಲಮ್ಗಳಾದ ಈ BP, ಶುಗರ್, cholesterol, PCOD, PCOS, hormonal ಇಂಬ್ಯಾಲೆನ್ಸ್ಗಳು, irregular periods, ಥೈರಾಯಿಡ್, overweight ಮುಂತಾದ ಹಲವಾರು ಸಮಸ್ಯೆಗಳಿಗೆ ಪರಿಹಾರವಾಗಿ ಮನೆಯಿಂದನೇ ಮಾಡಿಕೊಳ್ಬಹುದಾದಂಥ ಒಂದು ಹೋಮ್ ರೆಮಿಡಿಯನ್ನು ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ಎಲ್ಲ ಸಮಸ್ಯೆಗಳಿಗೆ ಮೆಡಿಸಿನ್ಸ್, ಹೋಮ್ ರೆಮಿಡೀಸ್ಗಳ ಜೊತೆಗೆ ಒಂದು ಹೆಲ್ದಿ ಲೈಫ್ ಸ್ಟೈಲನ್ನು ಅಳವಡಿಸ್ಕೊಳ್ಳೋದು ತುಂಬಾ ಮುಖ್ಯ. ಬೆಳಗ್ಗೆ ಬೇಗನೆ ಎದ್ದೇಳಬೇಕು, ಯೋಗ, ವಾಕಿಂಗ್ ಅಥವಾ ಸಿಂಪಲ್ ಎಕ್ಸಸೈಸಸ್ ಹೀಗೆ ಯಾವುದಾದ್ರೂ ಒಂದನ್ನು ರೂಢಿ ಮಾಡ್ಕೊಂಡಿರಬೇಕು. ಸರಿಯಾದ ಟೈಮ್ಗೆ ಸರಿಯಾಗಿ ಪೌಷ್ಟಿಕ ಆಹಾರಗಳನ್ನು ತಿನ್ನಬೇಕು. Junk food, fast food, ready ಫುಡ್ಸ್ಗಳನ್ನು avoid ಮಾಡಬೇಕು. ದಿನ ಇಡೀ ಆ್ಯಕ್ಟಿವ್ ಆಗಿರಬೇಕು. ಹೆಚ್ಚಾಗಿ ನೀರನ್ನು ಕುಡಿಬೇಕು. ರಾತ್ರಿ ಬೇಗ ಮಲ್ಕೋಬೇಕು. ಇದರ ಜೊತೆಗೆ ನೈಸರ್ಗಿಕವಾಗಿ ದೊರೆಯುವಂಥ ಹಾಗೂ ಪ್ರತಿನಿತ್ಯ ನಾವು ಬಳಸುವ ಆಹಾರ ಪದಾರ್ಥಗಳನ್ನು ಸರಿಯಾದ ರೀತಿಯಲ್ಲಿ ಬಳಸುವ ಕ್ರಮವನ್ನು ತಿಳ್ಕೊಂಡು ಅದನ್ನು ಅಳವಡಿಸ್ಕೊತಾ ಬಂದರೆ ಎಷ್ಟೋ ಸಮಸ್ಯೆಗಳನ್ನು ನಮ್ಮ ಮನೆಯಿಂದನೇ ನಾವು ಪರಿಹಾರ ಕಂಡುಕೊಳ್ಬಹುದು. ಇವತ್ತು ನಾನು ಅಂಥದ್ದೇ ಒಂದು ದಿನಬಳಕೆಯ ಪದಾರ್ಥವಾದ ಮೆಂತ್ಯದ ಬಗ್ಗೆ ಹೇಳ್ತಾ ಇದ್ದೀನಿ. ಪ್ರತಿದಿನ ಅದನ್ನು ನಮ್ಮ ದಿನಚರಿಯಲ್ಲಿ ಹೇಗೆ ಅಳವಡಿಸ್ಕೊಳ್ಳೋದು ಅಂತ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ವಿಡಿಯೋನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡೋದನ್ನು ಮರಿಬೇಡಿ. ಇದರಿಂದ ನಾನು ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಮೆಂತ್ಯದಲ್ಲಿ ಐರನ್ ಅಂಶ ಹೆಚ್ಚಾಗಿರುತ್ತೆ, ಜೊತೆಗೆ ಫೈಬರ್ ಕೂಡ ಇರುತ್ತೆ. Vitamin C, vitamin B6, calcium, potassium, magnesium ಹಾಗೂ ಇನ್ನಿತರ ಪೋಷಕಾಂಶಗಳು ಹಾಗೂ ಮಿನರಲ್ಸ್ಗಳಿಂದ ಸಮೃದ್ಧವಾಗಿರುತ್ತೆ. ಮೆಂತ್ಯದಲ್ಲಿರುವ ಐರನ್ ಅಂಶ ನಮ್ಮ ಬ್ಲಡ್ಡನ್ನು ಇನ್ಕ್ರೀಸ್ ಮಾಡುತ್ತೆ, ರಕ್ತವನ್ನು ಶುದ್ಧೀಕರಣ ಮಾಡುತ್ತೆ, ಕೊಲೆಸ್ಟ್ರಾಲನ್ನು ಕಮ್ಮಿ ಮಾಡುತ್ತೆ. ಮೆಂತ್ಯದಲ್ಲಿರುವ ಫೈಬರ್ ಅಂಶ ನಮ್ಮ ಜೀರ್ಣಕ್ರಿಯೆಯನ್ನು ಸುಗಮಗೊಳಿಸುತ್ತೆ. ಹೊಟ್ಟೆ ನೋವು, ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್, ಮಲಬದ್ಧತೆ ಮುಂತಾದ ಸಮಸ್ಯೆಗಳಿಂದ ದೂರ ಮಾಡುತ್ತೆ. ಮೆಂತ್ಯದಲ್ಲಿರುವ ವಿಟಮಿನ್ ಸಿ ಚರ್ಮ ರೋಗ, ಚರ್ಮದ ಸೋಂಕುಗಳಿಂದ ದೂರ ಮಾಡುತ್ತೆ. ಕಣ್ಣಿನ ಆರೋಗ್ಯವನ್ನು ಸಹ ವೃದ್ಧಿಸುತ್ತೆ. ದೃಷ್ಟಿದೋಷಗಳನ್ನು ಹೋಗಲಾಡಿಸುತ್ತೆ. ಕೂದಲು ಉದುರುವ ಸಮಸ್ಯೆ, ಕೂದಲು ತುಂಡುಂಡಾಗುವಂಥದ್ದು, ನರೆ ಕೂದಲಿನ ಸಮಸ್ಯೆ ಇವುಗಳನ್ನು ಕೂಡ ತಡೆಯುತ್ತೆ. ಮೆಂತ್ಯದಲ್ಲಿರುವ ಕ್ಯಾಲ್ಶಿಯಂ ನಮ್ಮ ಮೂಳೆಗಳನ್ನು, ಮಾಂಸಖಂಡಗಳನ್ನು ಗಟ್ಟಿ ಮಾಡುತ್ತೆ. ಕೀಲು ನೋವು ಬರೋದು, ಮಂಡಿ ನೋವು, ಜಾಯಿಂಟ್ ಪೇನ್ಗಳು ಬರದಂತೆ ಕಾಪಾಡುತ್ತೆ.
ಇನ್ನು ಬಹುಮುಖ್ಯವಾಗಿ BP ಶುಗರ್ ಇರುವವರಿಗಂತೂ ಮೆಂತ್ಯ ರಾಮಬಾಣ ಇದ್ದಂತೆ. ಪ್ರತಿದಿನ ನಿಯಮಿತವಾಗಿ ಮೆಂತ್ಯವನ್ನು ಬಳಸ್ತಾ ಬಂದರೆ BP ಶುಗರ್ ಪ್ರಮಾಣವನ್ನು ಕಮ್ಮಿ ಮಾಡ್ಕೋಬಹುದು. ಹೆಣ್ಣು ಮಕ್ಕಳಿಗೂ ಮೆಂತ್ಯ ವರವೇ ಹೌದು. PCOD, PCOS, hormonal imbalance, thyroid, irregular periods, fibroids ಇನ್ನಿತರ ಗರ್ಭಕೋಶ ಸಂಬಂಧಿತ ಸಮಸ್ಯೆಗಳಿಗೂ ಮೆಂತ್ಯ ಪರಿಹಾರ ಕೊಡುತ್ತೆ. ಅಧಿಕ ತೂಕ, ಒಬೆಸಿಟಿಯಿಂದ ನೀವೇನಾದರೂ ಬಳಲ್ತಾ ಇದ್ದರೆ, ಏನೇ ಮಾಡಿದ್ರೂ Weight loss ಆಗ್ತಾ ಇಲ್ಲ ಅನ್ನುವಂಥವ್ರಿದ್ರೂ ಕೂಡ ಮೆಂತ್ಯ ಕಾಳುಗಳನ್ನು ರೆಗ್ಯುಲರ್ ಆಗಿ ಬಳಸ್ತಾ ಬಂದರೆ ಖಂಡಿತವಾಗಿ ತೂಕ ಇಳಿಕೆ ಸಾಧ್ಯ ಆಗುತ್ತೆ. ಇಂಥ ಅದ್ಭುತ ಔಷಧೀಯ ಗುಣಗಳಿರುವ ಮೆಂತ್ಯ ಕಾಳುಗಳನ್ನು ರಾತ್ರಿ ಹೊತ್ತು ನೆನೆ ಹಾಕಿ ಬೆಳಗಿನ ಜಾವ ಅದನ್ನು ತಿನ್ನುವ ಅಭ್ಯಾಸ ರೂಢಿ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಕೇವಲ ಒಂದು ಸ್ಪೂನಷ್ಟು ಮೆಂತ್ಯವನ್ನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಶೋಧಿಸ್ಕೊಳ್ತಾ ಇದ್ದೀನಿ. ನಂತರ ಇನ್ನೊಂದು ಗ್ಲಾಸ್ಗೆ ನಾವು ಕುಡಿಯುವಂಥ ನೀರು, ನಾರ್ಮಲ್ ಡ್ರಿಂಕಿಂಗ್ ವಾಟರನ್ನು ತಗೊಂಡು ಅದಕ್ಕೆ ತೊಳೆದಿಟ್ಕೊಂಡಿರುವಂಥ ಮೆಂತ್ಯ ಕಾಳುಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿ ಇಡೀ ರಾತ್ರಿ ನೆನೆಯೋದಕ್ಕೆ ಬಿಟ್ಬಿಡಬೇಕು. ರಾತ್ರಿ ಮಲಗೋ ಮುಂಚೆ ಈ ಕೆಲಸ ನಾವು ದಿನ ಮಾಡಿ ಮಲಗಬೇಕು. ನಂತರ ಬೆಳಿಗ್ಗೆ ಆಗೋಷ್ಟೊತ್ತಿಗೆ ಈ ರೀತಿ ಸ್ವಲ್ಪ ಹಳದಿ ಬಣ್ಣಕ್ಕೆ ಬಂದಿರುತ್ತೆ. ಜೊತೆಗೆ ಮೆಂತ್ಯ ಕಾಳುಗಳು ಕೂಡ ಉಬ್ಕೊಂಡು ದಪ್ಪವಾಗಿರುತ್ತೆ. ನಂತರ ಇದನ್ನು ಶೋಧಿಸ್ಕೊಂಡು ಮೆಂತ್ಯ ಕಾಳುಗಳು ಮತ್ತು ನೀರನ್ನು ಸಪ್ರೇಟ್ ಮಾಡ್ಕೋಬೇಕು. ಪ್ರತಿದಿನ ಬೆಳಗಿನ ಜಾವ ಖಾಲಿ ಹೊಟ್ಟೆನಲ್ಲೇ ಮೊದಲು ಈ ಮೆಂತ್ಯ ಕಾಳುಗಳನ್ನು ಚೆನ್ನಾಗಿ ಅಗದು ತಿನ್ನಬೇಕು. ರಾತ್ರಿ ಇಡೀ ಮೆಂತ್ಯ ಕಾಳು ನೆನೆದಿರೋದ್ರಿಂದ ತುಂಬ ಸಾಫ್ಟ್ ಆಗಿರುತ್ತೆ ಅಂತ ಕಹಿ ಏನೂ ಇರೋದಿಲ್ಲ. ಇದಕ್ಕೆ ಏನನ್ನು ಮಿಕ್ಸ್ ಮಾಡದೆ ಹಾಗೆ ಸುಲಭವಾಗಿ ಚೆನ್ನಾಗಿ ಅಗ್ದು ತಿನ್ನಬೇಕು. ನಂತರ ನೆನೆ ಹಾಕಿದ್ದ ನೀರನ್ನು ಕೂಡ ಕುಡಿಬೇಕು. ಹೀಗೆ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ರೀತಿ ನೆನೆಸಿದ ಮೆಂತ್ಯ ಕಾಳು ಮತ್ತು ನೀರನ್ನು ಪ್ರತಿದಿನ ಬಿಡದೆ ಒಂದು 3 ತಿಂಗಳುಗಳ ಕಾಲ ಸೇವಿಸ್ತಾ ಬಂದರೆ ಅದೆಂಥದ್ದೇ BP, ಶುಗರ್, ಥೈರಾಯಿಡ್, hormonal problems, obesity ಇದ್ದರೂ ಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ. ನೀವು ಕೂಡ ಈ ಅಭ್ಯಾಸ ರೂಢಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋಸ್ ಇಷ್ಟ ಆಗ್ತಾ ಇದೆ ಅಂತಂದರೆ ಪ್ಲೀಸ್ ಒಂದು like madi, ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.